Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂತಂದರೆ, ಕರ್ನಾಟಕ ಒಂದು ರಾಜ್ಯ ಅಗ್ನಿಶಾಮಕ ತುರ್ತು ಮತ್ತು ಸೇವೆಗಳ ಇಲಾಖೆಯಲ್ಲಿ ಅಗ್ನಿಶಾಮಕ ಒಂದು ನೋಟಿಫಿಕೇಷನ್ ಏನಿದೆ, ಅದರ ಒಂದು ನೋಟಿಫಿಕೇಷನ್ ಯಾವ ರೀತಿಯಾಗಿ Selection process ಆಗುತ್ತೆ ಎಂಬುದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಬಟ್ ಅದು ಪರೀಕ್ಷೆ ಮಾಡ್ತಾರೆ ಅಂತ ಅದರಲ್ಲಿ ಹೇಳಿದ್ದೆ. ಬಟ್ ಕಳೆದ ವರ್ಷ ನೋಟಿಫಿಕೇಷನ್ ನೋಡಿದರೆ, ಕಳೆದ ಬಾರಿ ನೋಟಿಫಿಕೇಷನ್ 2019ರಲ್ಲಿ ಬಂದಿತ್ತು, 19-20ರಲ್ಲಿ. ಓಕೆ, ಆಗ ಒಂದು ನೋಟಿಫಿಕೇಷನನ್ನು ನಾವು ನೋಡಿದಾಗ ಅಲ್ಲಿ ಓನ್ಲಿ SLC ಒಂದು ಪರ್ಸೆಂಟೇಜ್ ಆಧಾರದ ಮೇಲೆ ಏನು KPTCಯಲ್ಲಿ ಯಾವ ರೀತಿಯಾಗಿ ಆಯ್ಕೆ ಮಾಡಿದರು ಆ ರೀತಿಯಾಗಿ ಮಾಡಿದ್ದಾರೆ. ಮತ್ತು ಸೆಲೆಕ್ಷನ್ ಪ್ರೊಸೆಸನ್ನು ನೋಡೋದಾದರೆ ಟೋಟಲಾಗಿ 1:5 ಮೆರಿಟನ್ನು ತೊಗೊಂಡು ಏನೋ SLC ಆಧಾರದ ಮೇಲೆ ಆಮೇಲೆ ಫಿಸಿಕಲ್ನ ಮಾಡಿದ್ದಾರೆ ಸ್ನೇಹಿತರೆ. ಫಿಸಿಕಲಲ್ಲಿ ಏನಪ್ಪ ಅಂತಂದರೆ KPTCLಗೆ ಮಾರ್ಕ್ಸ್ ಪರ್ಸೆಂಟೇಜ್ ಇರಲ್ಲ, ಬಟ್ ಇಲ್ಲಿ ಪರ್ಸೆಂಟೇಜ್ ಫಿಸಿಕಲಲ್ಲಿಗೂ ಸಹ ಮಾರ್ಕ್ಸನ್ನು ತೊಗೊತಾರೆ. ಓಕೆ, ತೊಗೊಂಡು ನಿಯಮವನ್ನು ನೇಮಕಾತಿಯನ್ನು ಮಾಡ್ತಾರೆ. ಕಳೆದ ಬಾರಿ ಒಂದು ಕಟ್ ಆಫ್ ಎಷ್ಟಿತ್ತು ಎಂಬುದರ ಬಗ್ಗೆ ಒಂದು ಎಕ್ಸ್ಪೆಕ್ಟೆಡ್ ಆದಂತಹ ಒಂದು ಅನಾಲಿಸಿಸ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಅಂತಿಮ ಆಯ್ಕೆ ಪಟ್ಟಿ ಸ್ನೇಹಿತರೆ. ಓಕೆ, ಫಿಸಿಕಲ್ ಮಾರ್ಕ್ಸು 100 ಇರ್ತದೆ. ಓಕೆ, ಈ 100 ಅಂಕಗಳ ಫಿಸಿಕಲ್ ಮಾರ್ಕ್ಸ್ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬಟ್ ಇಲ್ಲಿ SLC marks ಎಷ್ಟಿದ್ದರೆ ನೀವು ಫೈನಲಲ್ಲಿ ಸೆಲೆಕ್ಟ್ ಆಗ್ಬೋದು. ಕಳೆದ ಇದು 2021ರಲ್ಲಿ, 2021ರಲ್ಲಿ ಅಂದರೆ 5-6 ವರ್ಷದ ಹಿಂದೆಯೇ ಇಷ್ಟು ಕಟ್ ಆಫ್ ನಿಂತಿತ್ತು ಅಂತಂದರೆ ಈಗ ನಿಮ್ಗೆ ಎಷ್ಟು ನಿಲ್ಬೋದು ಎಂಬುದನ್ನು ನೀವೇ ಊಹೆ ಮಾಡ್ಕೋಬೋದು. ನೋಡಿ, ಇದು ಅಂತಿಮ ಆಯ್ಕೆ ಪಟ್ಟಿ 1:5 ಅಲ್ಲ, ಅಂತಿಮ ಆಯ್ಕೆ ಪಟ್ಟಿ 98, 97, 97, 97, 97, 97. ಓಕೆ, ಎಲ್ಲಿಯಾದರೂ ನೋಡಿ 97, 97, 97. ಲಾಸ್ಟಿಗೆ ಕೊನೆಗೆ ಎಷ್ಟು ನಿಂತಿರ್ಬೋದು ಅಂತ ನೋಡಿದಾಗ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಮತ್ತು 85ವರೆಗೂ ನಿಂತಿದೆ ಸ್ನೇಹಿತರೆ. ಎಷ್ಟಪ್ಪ ಅಂತಂದರೆ 85ವರೆಗೂ ನಿಮ್ಮ ಒಂದು ಕಟ್ ಆಫ್ ನಿಂತಿದೆ. ಕಳೆದ ಬಾರಿ ಹೋಲಿಕೆ ಮಾಡಿದರೆ ಹೈಯೆಸ್ಟು 97, ಲೋಯೆಸ್ಟ್ ಅಂತಂದರೆ 85%ವರೆಗೂ ಇದೆ. ಹಾಗೆ ಈ ಬಾರಿ ಒಂದು ಕಟ್ ಆಫ್ ಎಷ್ಟು ಇರ್ಬೋದು ಅಂತ ನೋಡಿದಾಗ ಕಳೆದ ಬಾರಿ 85 ಕಟ್ ಆಫ್ ಇರುವ ಕಾರಣಕ್ಕಾಗಿ ಈ ಬಾರಿ 85 ಅಂತೂ ಚಾನ್ಸೇ ಇಲ್ಲ ಸೆಲೆಕ್ಟ್ ಆಗೋದಕ್ಕೆ. ಒಟ್ಟಾರೆ ಹುದ್ದೆಗಳು 1828. ಓಕೆ, ಇವುಗಳನ್ನ ಬಿಡ್ತಾರೆ, ನೋಟಿಫಿಕೇಷನ್ ಯಾವಾಗ ಬಿಡ್ತಾರೆ ಎಂಬುದನ್ನು ಸಹ ಕೊನೆಗೆ ಹೇಳ್ತೀನಿ.
ನೀವು ಫಿಸಿಕಲ್ ಕ್ವಾಲಿಫೈ ಆಗ್ಬೇಕಂತಂದ್ರೂ 93+ ಇರಲೇಬೇಕು. 93, 92 ಅಥವಾ 96ವರೆಗೂ ಹೋಗ್ತದೆ ಬರೀ ಫಿಸಿಕಲ್ಗೆ. ಇನ್ನು ಫೈನಲ್ಗೆ ಯಾವ ರೇಂಜ್ಗೆ ಹೋಗ್ತದೆ ಅಂತಂತಂದರೆ ಅದನ್ನು ನೀವು ಊಹೆ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮು 96, 95, 98, 99, 100 ಇದ್ದವರು ಸಹ ಲೀಸ್ಟಲ್ಲಿ ಇರ್ತಾರೆ. ಓಕೆ, ಈ ಬಾರಿ ಒಂದು ಫೈರ್ಮ್ಯಾನ್ ರೆಕ್ರೂಟ್ಮೆಂಟಲ್ಲಿ ಏನು 1828 ಹುದ್ದೆಗಳಿದಾವೆ ಅದರದ್ದು. ಇನ್ನು ಇದರ ಒಂದು SLC base ಮೇಲೆ ಮತ್ತು ಫಿಸಿಕಲ್ ಮೇಲೆ, ಫಿಸಿಕಲ್ ಏನಿರುತ್ತೆ ಎಂಬುದನ್ನು ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡ್ತೀನಿ. ಇದಕ್ಕೆ ಜಾಸ್ತಿ ಜನ ಕಾಮೆಂಟ್ ಮಾಡಿದರೆ. ಓಕೆ, ಇನ್ನು ಇವರಿಗೆ ಸೆಲೆಕ್ಷನ್ ಪ್ರೊಸೆಸ್ಸು ಹೇಳಿದೆ, ಏನು SLC marks percentage ಮೇಲೆ, ಮೆರಿಟ್ ಆಧಾರದ ಮೇಲೆ ಮತ್ತು ಫಿಸಿಕಲ್ ಆಧಾರದ ಮೇಲೆ, ಆಮೇಲೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಇಲ್ಲಿ ಮಹಿಳೆಯರು ಅರ್ಜಿ ಸಲ್ಲಿಸ್ಬೋದಾ ಅಂತ ನೋಡಿದಾಗ ಮಹಿಳೆಯರಿಗೆ ಯಾವುದೇ ರೀತಿಯಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಓಕೆ, ಮಹಿಳೆಯರಿಗೆ ಅವಕಾಶ ಇಲ್ಲ. ಬಟ್ ಈ ಬಾರಿ ಏನಾದರೂ ಮಾಡ್ತಾರಾ ನೋಟಿಫಿಕೇಷನಲ್ಲಿ ಎಂಬುದನ್ನು ನಾವು ಕಾದು ನೋಡಿದರೆ ಗೊತ್ತಾಗ್ತದೆ. ಓಕೆ, ಕಳೆದ ಬಾರಿ ನೋಟಿಫಿಕೇಷನಲ್ಲಿ ಇರಲಿಲ್ಲ. ಓಕೆ, ಇನ್ನು ನೆಕ್ಸ್ಟು ನೋಡ್ತಾ ಹೋಗೋದಾದರೆ ಏನಪ್ಪ ಅಂತಂತಂದರೆ ಎಲ್ಲ ಪಾಯಿಂಟ್ಸ್ ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ನೋಟಿಫಿಕೇಷನ್ ಯಾವಾಗ ಬರ್ಬೋದು ಅಂತ ನೋಡಿದಾಗ ನೋಟಿಫಿಕೇಷನ್ ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಬರುವಂಥ ಸಾಧ್ಯತೆ ಸ್ನೇಹಿತರೆ. ಮಾರ್ಚ್ ಏಪ್ರಿಲಲ್ಲಿ ನಿಮಗೆ ನೋಟಿಫಿಕೇಷನ್ ಬರುವಂಥ ಸಾಧ್ಯತೆ ಇದೆ. ಬಂದ ಕೂಡಲೇ ನಾನು ನಿಮಗೆ ಮತ್ತೆ ಮಾಹಿತಿ ನೀಡ್ತೀನಿ. ಇನ್ನೂ ಇದ್ರ ಬಗ್ಗೆ ಫೈರ್ಮನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ, ಏನು ಫಿಸಿಕಲ್ ಏನೇನಿರುತ್ತೆ, ಫಿಸಿಕಲ್ಗೆ ಯಾವ್ಯಾವುದಕ್ಕೆ ಎಷ್ಟು ಮಾರ್ಕ್ಸು, ಕಳೆದ ಬಾರಿ ಫಿಸಿಕಲ್ ಕಟ್ ಆಫ್ ಎಷ್ಟು ಎಂಬುದರ ಬಗ್ಗೆ ವೀಡಿಯೋ ಬೇಕು ಅಂತಂದರೆ ಕಾಮೆಂಟನ್ನು ಮಾಡಿ, ಖಂಡಿತವಾಗಿ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ದಾರೆ. Thanks for watching.